ದೇಶದ I N A Institute of National Importance M S ಸ್ನಾತಕೋತ್ತರ ಪದವಿಯಲ್ಲಿ ಕಡೂರಿನ ಹೆಸರಾಂತ ವೈದ್ಯ ಡಾಕ್ಟರ್ ವರುಣ್ ರವರಿಗೆ ಎರಡನೇ ರ್ಯಾಂಕ್.
ನನ್ನ ಹೆಸರು ಡಾಕ್ಟರ್ ವರುಣ್. ಆ, ನಾನು ಪ್ರಾಥಮಿಕ ಶಾಲೆ ದೀಕ್ಷಾ ವಿದ್ಯಾಮಂದಿರದಲ್ಲಿ ಮಾಡಿದ್ದು. ಸೊ
ಪ್ರತಿಯೊಬ್ಬ ಸಾಧಕನ ಸಾಧನೆ ಹಿಂದೆ ಗೊತ್ತೋ ಗೊತ್ತಿಲ್ಲದೆ ಯಾರಾದರೊಬ್ಬರು ಆತನಿಗೆ ಪ್ರೇರಣೆ, ಅಂದರೆ ರೋಲ್ ಮಾಡೆಲ್ ಆಗಿ ಖಂಡಿತವಾಗಿ ಪ್ರಭಾವ ಬೀರಿರುತ್ತಾರೆ. ಇಂತಹ ಹಲವಾರು ವಿದ್ಯಮಾನಗಳು ನಾವು ಕಂಡಿರುತ್ತೇವೆ, ಕೇಳಿರುತ್ತೇವೆ. ಇಂತಹ ಒಂದು ಅಪರೂಪ ಪ್ರಕರಣವೇ ಕಡೂರು ಪಟ್ಟಣದ ಹೆಸರಾಂತ ವಕೀಲರಾದ ಕೆ ಎನ್ ರಾಜಣ್ಣನವರ ಪುತ್ರ ಡಾಕ್ಟರ್ ವರುಣ್ ಮಾಡಿರುವ ಸಾಧನೆ. ಅವರು ಮಾಡಿರುವ ಸಾಧನೆಯಾದರೂ ಏನು ಅಂತೀರಾ? ಅದುವೇ I N I Institute of National Importance ಪರೀಕ್ಷೆಯಲ್ಲಿ ದೇಶಕ್ಕೆ ಎರಡನೇ ಸ್ಥಾನ ಪಡೆದಿರುವುದು.
ಪಿ ಯು ಸಿ ಎಕ್ಸ್ಪರ್ಟ್ ಮಾಡಿದ್ದೆ ನನ್ನ. ಅದ ನಂತರ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಪದವಿ ಮುಗಿಸಿದೆ. ಆ, ನಂತರ ಒಂದು ಸ್ನಾತಕೋತ್ತರ ಪದವಿ ಪೋಸ್ಟ್ ಗ್ರಾಜುಯೇಷನ್ ಜನರಲ್ ಸರ್ಜರಿಲಿ ಆಗಿದ್ದು, ಅದು ಜಿಪ್ಮರ್ ಪಾಂಡಿಚೇರಿಯಲ್ಲಿ ಮುಗಿಸಿದೆ. ಸೊ ಅದ ನಂತರ ಓದ್ ಬಂದಿರತಕ್ಕಂಥ ಎಲ್ಲ ಶಾಲೆ, ಆ, ನಮ್ಮ ದೀಕ್ಷಾ ಪ್ರಜ್ಞಾ ಮ್ಯಾನೇಜ್ಮೆಂಟು, ನಮ್ಮ ಪೇರೆಂಟ್ಸು, ಅಪ್ಪ ಅಪ್ಪ ಅಮ್ಮ, ನನ್ನ ತಮ್ಮ.
ಪ್ರಜ್ಞಾ ಸಂಸ್ಥೆಯ ದೀಕ್ಷಾ ಶಾಲೆಯ ಹಳೆಯ ವಿದ್ಯಾರ್ಥಿಯಾದ ಡಾಕ್ಟರ್ ವರುಣ್ ಮಂಗಳೂರಿನ ಎಕ್ಸ್ಪರ್ಟ್ ಕಾಲೇಜಿನಲ್ಲಿ ಪಿಯುಸಿ, ನಂತರ ಬೆಂಗಳೂರಿನ ಮೆಡಿಕಲ್ ಕಾಲೇಜಿನಲ್ಲಿ ಎಂಬಿಬಿಎಸ್ ವ್ಯಾಸಂಗ ಮಾಡಿ ಕೇರಳ ರಾಜ್ಯದ ಪಾಂಡಿಚೇರಿಯಲ್ಲಿ ಎಂಎಸ್ ಮಾಡಿದರು. ಈಗ ಎಂಎಸ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆಯಲು, ಅಂದರೆ ಮೂತ್ರಪಿಂಡ ಚಿಕಿತ್ಸೆ ಯೂರಾಲಜಿ ಬಗ್ಗೆ ಅಧ್ಯಯನ ಸಂಶೋಧನೆ ನಡೆಸುವ ಪರೀಕ್ಷೆಯಲ್ಲಿ ದೇಶಕ್ಕೆ ಎರಡನೇ ಸ್ಥಾನ ಗಳಿಸಿದ್ದಾರೆ. ತಾವು ಗಳಿಸಿರುವ ಈ ಎಲ್ಲ ಸಾಧನೆಗೆ ಮುಖ್ಯ ಪ್ರೇರಣೆಯೇ ತಾವು ಓದಿರುವ ದೀಕ್ಷಾ ಶಾಲೆ ಎನ್ನುತ್ತಾರೆ ಡಾಕ್ಟರ್ ವರುಣ್.
ಇರ್ತಕ್ಕಂಥ ಎಲ್ಲ ಶಾಲೆ, ಆ, ನಮ್ಮ ದೀಕ್ಷಾ ಪ್ರಜ್ಞಾ ಮ್ಯಾನೇಜ್ಮೆಂಟು, ನಮ್ಮ ಪೇರೆಂಟ್ಸು, ಅಪ್ಪ ಅಪ್ಪ ಅಮ್ಮ, ನನ್ನ ತಮ್ಮ, ಆ, ಹಾಗೂ ನನ್ನ ಎಲ್ಲ ಗುರು ಹಿರಿಯರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರ ಈ ಎಲ್ಲ ಸಾಧನೆಯನ್ನು ಮೆಚ್ಚಿ ಪ್ರಜ್ಞಾ ಮತ್ತು ದೀಕ್ಷಾ ಶಾಲೆಯ ವತಿಯಿಂದ ಡಾಕ್ಟರ್ ವರುಣ್ ರವರಿಗೆ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಧಾನ ಕಾರ್ಯದರ್ಶಿಗಳಾದ N P Manjunatha Prasanna, K N Rajanna, D Almeida ಹಾಗೂ ಡಿ ಪ್ರಶಾಂತ್ ಇದ್ದರು.